ಯಾಕಂದ್ರೆ ಕ್ವಾಣಿನ ಹಾಲು ಬೇಕಂದಳು ಅಕ್ಕಿ ಹೌದು ಹೌದು ಕ್ವಾಣಿನ ಹಾಲು ಎಲ್ಲರಿ ಸಿಕ್ಕವ್ರೀ ಸಿಗೋದಿಲ್ಲ ಎಲ್ಲಿಗೆ ಕ್ವಾಣಿನ ಹಾಲು ಬೇಕಂದಳು ದಿಂಗವರಿತ್ತು ಅಕ್ಬರ್ ಹೇಳ್ತಾನೆ ಯಾರ ಅಂತ ಹೇಳಿ ಆ ಔಷಧ ತಂದ್ರೆ ರಾಜು ಅಡಿಗೆ ಕಾಲಿಡು ಇಲ್ಲಾದ್ರೂ ಅಂದವ ಹೌದು ಮೂ ಒಂದು ದಿನ ಪರೀಕ್ಷೆ ಮಾಡುಣಂದರು ಯಾರು ಅಕ್ಬರನ ಹೆಂಡತಿ ಹೌದು ತಲೆ ಕಟ್ಟಿ ಮನ್ಯಾಗ ಮನಿಗ್ಯಾಳ ಹಾದು ಗಂಡಗೆ ಹೇಳ್ತಾಳೆ ಬಿರ್ಬಲ್ದು ನನ್ಗೆ ಪರೀಕ್ಷೆ ಅದ ಹಾ ಹಾ ತೆಲಿಬ್ಯಾನಿ ಎದ್ದಲ್ಲ ಅಕ್ಬರ್ ಬಿರ್ಬಲ್ಗೆ ಕರೆಸ್ರಿ ಅಂದಳ ಅಕ್ಕಿ ಹೌದು ಇಲ್ಲಿ ಯಾರಿಗೆ ಔಷಧ ತರೋದು ಆಗಲ್ಲ ಬಿರ್ಬಲ್ನ ತರ್ತಾನೆ ಚತುರ ಬೀರ್ಬಲ್ ಚತುರ್ ಬೀರಬಲ್ ಅಕ್ಕಿನ ಭಾವ ಭಾವ್ಯನಿತ್ತು ತನ್ನ ತಮ್ಮಗೆ ಪ್ರಧಾನಿ ಮಾಡ್ಬೇಕು ಅನ್ನೋದಿತ್ತು ಹೌದು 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 ವಿಚಾರ ಮಾಡ್ರಿ ಹೌದು ಬಿರ್ಬಲ್ ಬಂದ ಏಯ್ ಬಿರಬಲ ಅಂದ ಅಕ್ಬರ ರಾಜ ಭಾಳ ಚತುರ ಇದ್ದೀನಿ ಹೌದು ಎದ್ರಾಗ ಮಾತನಾಗ ನೀ ಸಿಗಂಗಿಲ್ಲ ರಾಣಿಗೆ ತೆಲಿಬೇನಿ ಎದ್ದಾದ ಔಷಧ ಭತ್ತಳಿ ಏನು ಬೇಕದ ಕೇಳು ಹೋಗಿ ತಂದು ಕೂಡ ಹೌದು ಅವಾಗ ಹೋಗಿ ರಾಣಿ ಸಾಹಿತಿ ಮುಂದೆ ಹೋಗಿ ನಿಂತ ಕ್ಯಾಚಯ್ಯ ತುಮಿ ಅಂದವ ಏನ್ ನಿಮ್ಗೆ ಏನು ಬೇಕು ಅಂತೇಳಿ ಕೇಳದವ ಹೌದು ತೆಲಬಾನಿ ಬಿರಬಾಲ ಔಷಧ ಬೇಕಾಗ್ಯದ ನನ್ಗೆ ಔಷಧ ಆ ಔಷಧ ನೀನೇ ತರ್ತಿ ಹಾ ಏನು ಬೇಕು ಹೇಳ್ರಿ ತರ್ತೀನೋ ಹ್ಞೂ ತರ್ತ ನನಗೆ ತೆಲಬ ನಿಖ್ ಆಗ್ಬೇಕಂದ್ರೆ ಕ್ವಾಣಿನ ಹಾಲು ಬೇಕಂದಳಿ ಹೌದು ಹೌದು ಹಾಲ ಎಲ್ಲರಿ ಸಿಕ್ಕವ್ರಿ ಸಿಗೋದಿಲ್ಲ ಎಲ್ಲಿಗೆ ಕ್ವಾಣಿನ ಹಾಲು ಬೇಕಂದಳು ದಿಂಗವರಿತ್ತು ಅಕ್ಬರ್ ಹೇಳತ್ತ ಹೇಳಿ ಆ ಔಷಧ ತಂದ್ರೆ ಅಡಿಗೆ ಕಾಲಿಡು ಇಲ್ಲಾದ್ರೆ ಅಂದವ ಹೌದು ಮೂರು ದಿನ ತನಕ ಹುಳ ಬಿದ್ದಂಗೆ ಆಯ್ತು ಚತುರದಿಂದ ಯಾವತ್ತು ಕಡೆಕ್ ಆಗುತ್ತಿದ್ದ ಕ್ವಾಣಿನ ಹಾಲು ಬೇಡ ಹೇಳ ತಂದು ಕೊಡೋದು ಒಂದು ದಿನ ಹೋಯ್ತು ಎರಡು ದಿನ ಹೋಯ್ತು ಮೂರು ದಿನ ಹೋಯ್ತು ರಾಜನ ರಾಜವಾಡಿಗೆ ಹೊಲಕ್ಕ ತಯಾರಿಲ್ಲ ಹೌದು ಮನ್ಯಾಗ ಮನಿಗೆ ಬಿಟ್ಟ ಮಗಳು ಯಬಸ ಕೇಳ್ತಾಳೆ ಅಪ್ಪ ದಿನಾ ಸೂರ್ಯ ಹೊಂಟ ಬೆಳಕ ರಾಜನ ರಾಜವಾಡಿಗೆ ಹೋಗ್ತಿದಿ ಮೂರು ದಿನ ಗಟ್ಲೆ ಆಯ್ತು ನಿನಗ ಯಾರ ಅಂದಾರ್ಯಾನು ಬೈದಾರ್ಯಾನು ಯಾ ಮನ್ಷಿಗೆ ನೋವಾಗ ಅಂದ್ಯಾನು ಯಾಕೆ ಹೋಗಲಾಗಿದಿ ತಂಗಿ ನೋಡ್ರಿ ಮಗಳಿಗೆ ಹೇಳ್ತಾನ ಏನತ್ತ ರಾಣಿ ಸಾವಿತ್ತಿಗೆ ತಲೆಬೇನಿ ಎದ್ದಾವ ಔಷಧ ಬೇಡ್ಯಾಳ ಔಷಧ ನನ್ನಿಂದ ಹಾಲು ಬೇಡ್ಯಾಳ ತಗೊಂಡು ಬರ್ಲಾರ್ದೆ ರಾಜೋಡಿಗೆ ಬರಬೇಡ ಅಂದಾಳ ಹೌದು ಇದೇನ ದೊಡ್ಡ ಮಾತಾ ಬಿಡಿಸ್ತಂದ್ಲಕ್ಕಿ ಹ್ಯಾಂಗ ಅಕ್ಕಿ ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಯ್ತು ಅಕ್ಬರ ರಾಜನ ರಾಜವಾಡಿ ಮಗರದಾಗ ಒಂದು ಕೆರಿ ಇತ್ತು ಹೌದು ಅಕ್ಬರ ರಾಜನ ರಾಜವಾಡಿ ಮ್ಯಾಗ ಲೈಟಿನ ಬೆಳಕು ಬಿತ್ತಂದ್ರ ಎಲ್ಲ ಜಗ್ ಜಗ್ ಹೊಳಿತಿತ್ತು ಅಟ್ಟು ಬೆಳಕು ರೀ ಹೌದು ರಾತ್ರಿ ಹನ್ನೆರಡು ಕೆಲ್ಲ ಹಳಿವು ಎಲ್ಲ ಅರ್ವಿ ಕವದಿ ಚಿಂದ ಹಿಂಗೆಲ್ಲ ಹಳೆ ಮಾಡಿ ಗಂಟು ಕಟ್ಟದಳು ಯಾರು ಮಗಳು ಹೌದು ತಂದಳ್ರಿ ಕೆರಿಗೆ ಕೆರಿಗೆ ತಂದು ದಪ್ಪ ದಪ್ಪ ಒಗಿಲಿಗತ್ತಳು ಸಪ್ಪಳ ಅಕ್ಬರ ರಾಜ ಕೇಳಿಸಲತ್ತು ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಗ್ಯದ ಹೌದು ಸೇನಾಪತಿಗಳಿಗೆ ಕರೆದ ಸೈನಿಕರಿಗೆ ಐ ಕೆರಿ ಮಗಳಾಗ ಇವತ್ತು ರಾತ್ರಿ ಹನ್ನೆರಡು ಗಂಟೆ ಟೈಮ್ ಅದ ಹೆಣ್ಮಗಳಿಗೆ ಖಬ್ರ ಅದಿಲ್ಲ ಯಾವಕ್ಕೆ ಬಂದಾಳು ಅರವಿ ಒಗಿಲಿ ಕಕ್ಕಿಗೆ ತಗೊಂಡ ಬರ್ರಿ ಹೌದು ಆದ್ರಿ ನಾಲ್ಕು ಮಂದಿ ಹೋಗಿ ನೋಡಿದ್ರೆ ಏ ಬಾಯಿ ನೀ ಯಾರು ಈ ಹೇಳಿಗ್ ಬರೋದು ಲೆಕ್ಕ ಆದಿನ ಇಲ್ಲ ನಿನಗೆ ಕೆರೆಯಾಗ ಅರ್ವಿ ಹೋಗಿಲಿಕ್ಕೆ ಏನು ಮಾಡೋದು ಪ್ರಸಂಗ ಬಂದದ ರಾಜ ಸಾಹೇಬ್ ಕರದನ ಬಾ ನೀನು ಹೌದು ತಗೊಂಡು ಹೆಣ್ಮಗಳಿಗೆ ಮಗಳಿಗೆ ತೊಗೊಂಡ ತಂದ್ರಿ ನಿತ್ತ ಬಳಕ ಕುರ್ಚಿ ಆಗ ರಾಜ ಸಾಹೇಬ್ ಕೂತನ ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಗ್ಯದ ಕೇಳ್ತಾನ ಏ ತಂಗಿ ಖಬ್ರ ಹತ್ತದಿಲ್ ನಿನಗೆ ಟೈಮ್ ಎಟ್ಟಾಗ್ಯದ ಒಗ್ಯಾಣ ಹೋಗಿಲಿಕ್ಕೆ ಬಂದಿದ್ದು ಯಾರು ಮಾಡಿದ್ರಿ ಟೈಮೇ ಹಂಗೆ ಬಂದದ ನೀ ಯಾರು ಮಗಳು ನಾ ಬಿರ್ಬಲನ ಮಗಳಿದ್ದ ಏ ಹಳಕ್ಕೆ ಹೋಗ್ಲಿಕ್ಕೆ ಬಂದಿದ್ದಿ ಯಾನ್ ಮಾಡದ್ರಿ ನಮ್ಮ ಪಡದನ ಹೊಲಿತೊಳ್ಲಿಕ್ಕೆ ಬಂದಿದ ಅಂದ್ಲತ್ ಹಾ ಹಾ ಏ ಹೊತ್ಸ ಪೋರಿ ಗಂಡಸರು ಯಾರು ಹಡಿತಾರ ಅಂದಳತ್ ಅವ ರಾಜ ಅಂದ ಏ ಹುಚ್ಚ ರಾಜ ಕ್ವಾಣಿ ಅಂದರಿ ಐತದ ಹಾನು ಹೇಳಿದೀನಿ ಹೌದಾ ಅವಾಗ ಕೈ ಜೋಡದತ್ ನಿಮ್ಮ ಅಪ್ಪಗೆ ಅಪ್ಪಗಿತ್ಕೊಂಡು ಬತ್ತಂದು ಬಿಡು ಅಂದ ಚತುರದಿಂದ ಅಪ್ಪಗ ಅದರ ಕಡೆಯಕ್ಕ ಮಾಡ್ಯಳ ಪುಂಡ್ಲಿಕ್ಕ ಮಾಸ್ತಾರ ಸಂಗೊಳಿಗೆ ಪುಣ್ಯ ಕ್ಷೇತ್ರದಾಗ ಧರ್ಮ ಕರ್ಮದ ಜಗಳ ನಡೆದ ಅಂದ್ರ ಧರ್ಮ ಹಿಡ್ದಿದ್ಯಂದ್ರ ಬೆಣ್ಣಾಗಿಂದ ಬರೆಯ ಕೂದಲು ಹೊಂಟಂಗಾಗಿರ್ಬೇಕು ಅಂತ ಈಶೆ ಬಳಕೆ ಮಾಡಿ ಸುಮ್ಮ ಹಿಡ್ದು ಹೋದ ರೈತ ಬಂದನಾ ಯಾನ ಡಬಲ್ ಎಲ್ಲ ಡಬಲ್ ಓ ಸಿಂಗಲ್ ಎಲ್ಲ ಸಿಂಗಲ್ ಡಿ ಮೀನ್ಸ್ ಕೇಳ್ತಾನವ ನನಗೆ ಇದ್ರಿ ಸಣ್ಣವ್ರು ಹೇಳ್ತಾರ ಉತ್ರ ಇದು ಫೈನಾನ್ಸ್ ಹೆಸರು ಕೇಳ್ತಾನ್ರಿ ಡಬಲ್ ಎಲ್ ನೋಡ್ರಿ ಅಂತ ಮಾತು ಕೇಳ್ತಾನವ ಪಿಂಟು ಮಾಸ್ತಾರ ಚಾಲೆಂಜ್ ಅಂದ ಅದಕ್ಕೆ ನಾವೊಂದು ಚಾಲೆಂಜ್ ಅತಿ ಇಂಗ್ಲೀಷ್ ಮಾತಾಡ್ತಾನ ಕೇಳು ಹೇಳಿ ಏನಂದ ಡಬಲ್ ಎಲ್ ಡಬಲ್ ಓ ಸಿಂಗಲ್ ಎಲ್ ಸಿಂಗಲ್ ಡಿ ವಾಟ್ ಈಸ್ ನೇಮ್ ಆಫ್ ದ ಫೈನ್ ಕರೆಕ್ಟಲ್ಲಿ ಹಿಂಗೆ ಹಿಂಗೆಂದಿರಿಲ್ ನೀವು ಹೇಳ್ತಿ ಕೇಳ್ರಿ ಡಬಲ್ ಎಲ್ ಡಬಲ್ ಎನ್ ಡಬಲ್ ಓ ಮೀನ್ಸ್ ನಾರ್ತ್ ರಿಜಿಯನ್ ವಿತ್ ದ ಡಿ ವಿ ಎಲ್ ಎ ಆಫೀಸ್ ಇನ್ ದ ನೇವ್ ಕಸ್ಟಲ್ ಡಬಲ್ ಓ ಮೀನ್ಸ್ ಸ್ಟ್ಯಾಂಡ್ ಫಾರ್ ದ ಆಕ್ಸ್ಫೋರ್ಡ್ ರಿಜಿಜನ್ ವಿತ್ ದ ಡಿ ವಿ ಎಲ್ ಎ ಆಫೀಸ್ ಇನ್ ಆಕ್ಸ್ಫೋರ್ಡ್ ಎಲ್ ಡಿ ಸಿಂಗಲ್ ಎಲ್ ಸಿಂಗಲ್ ಡಿ ಮೀನ್ಸ್ ವರ್ಲ್ಡ್ ರಿಪ್ರೆಸೆಂಟ್ ದ ಫೈನಲ್ ಲೆಟರ್ ಕಾಂಬಿನೇಷನ್ ಇನ್ ದ ಪ್ಲೇಸ್ ಬಂಧುಗಳೇ ಹೌದು ಇದು ಎನ್ ಎ ಡಬಲ್ ಎನ್ ಫೈನಾನ್ಷಿಯಲ್ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಒಂದು ಕಂಪನಿ ಅದು ಮಾಸ್ತಾರೆ ಹೌದು ಹೌದು ಇಂಥದ್ದು ನನಗೆ ನನಗ ನನ್ನ ಎಜುಕೇಶನ್ ಹೇಳ್ತ ಕೇಳು ಎಂದು ಹೇಳಿಲ್ಲ ಎ ನನ್ನ ಎಜುಕೇಶನ್ ಡಿಪ್ಲೊಮಾದ ಮಾಸ್ತರ ನೀವ್ ಎಟ್ಟ ಅರಿ ಹಾವುಗಳು ಹಾವುಗಳ್ ನೋಡು ಮಹಳಿಂಗರಾಯ್ ಬೀರದೇವ್ರ ಮಠ ಮಠಮನಿಯಾಗ ಅವ್ರ ಕಾಲಾಗೆ ನಾ ನೌಕರಿ ಅನ್ನೋದು ಎಡಕಿನ ಕಾಲಿಲಿ ಒದ್ದ ನಿಮ್ಮಂತವ್ರಿಗೆ ನೋಡ ಕಾಲಾಗೆ ಸತ್ಯ ಸಂಗತ ಯಾರು ಮಾಡಿದ ಮಾಸ್ತರ ಹಾ ನಿಮ್ಮಂತವ್ರ ಕಾಲಾಗೆ ಇವತ್ತದ ನೋಡು ನೀ ಅಂದಿ ನೋಡು ಒಂದು ನೀತ ಏನತ್ ಹೇಳಿ ಮಟ್ಟ ಮೊದಲ ಮಾತಾಡಬೇಕಂದ್ರ ಸಿದ್ಧರಾಮ ಮುಂದೆ ಹುಟ್ಟುದ ನುಡದಾರ್ ಯಾರು ಶ್ರೀ ಜಗದ್ಗುರು ರೇವಣ ಸಿದ್ಧ ಹೌದು ಇದೇ ಮಾತಂದಾರಲ್ರಿ ಹೌದು ಶ್ರೀ ಅನುದ ಪದದ ಹೆಸರು ಏನು ನೀನೇ ಮಾತಾಡಿದಿದು ನಾ ಹುಟ್ಟಿ ಶಂತೂ ಇಲ್ಲ ಹೌದು ಶ್ರೀ ಜಗದ್ಗುರು ರೇವಣ ಸಿದ್ಧ ಅಂದಿದೆ ಅಂದ್ರೆ ಶ್ರೀ ಅನೋ ಪದದ ಹೆಸರು ಏನು ಈಗ ಎಲ್ಲರೂ ಪತ್ರಿಕೆ ಮ್ಯಾಗ ಹೆಣ್ಮಕ್ಳಿಗೆ ಪತ್ರಿಕೆ ಕೊಳ್ಳಿ ಗಂಡಸು ಮಕ್ಕಳಿಗೆ ಪತ್ರಿಕೆ ಕೂಡ ಸ್ತ್ರೀ ಅನ್ನೋದು ಶಬ್ದ ಹಸ್ತರ ಹೌದು ಸ್ತ್ರೀ ಅನ್ನೋದು ಗಂಡು ಏನ ಹೆಣ್ಣು ಹೌದು ಇದರ ಅರ್ಥರ ಏನು ಈ ಪದಕ ಶಬ್ದರಿ ಏನದ ನೋಡೋಣ ಎಟ್ಟು ನಿನ್ನ ಗಡಿಗೆ ಸುಟ್ಟದ ಅನ್ನೋದು ಗೊತ್ತಾಗುತ್ತದೆ ಹೌದು ನೀ ಸುಮ್ಮ ನೀನೇ ಉತ್ತರ ಹೇಳತ್ತೆ ಅನ್ನೋದು ನಂದಂತೂ ಆತ್ಮವಿಶ್ವಾಸ ಇಲ್ಲ ಹೌದು ನೀನೇ ಈ ಉತ್ತರ ಹೇಳ್ತೇನಂತು ನನಗಂತೂ ಆತ್ಮವಿಶ್ವಾಸ ಇಲ್ಲ ಉತ್ತರ ಹೇಳತ್ತಿಕ್ಕೇ ಎಲ್ಲಿ ಏನು ಅನ್ನೋದು ಅದು ನನಗೆ ಗೊತ್ತದ ಅರ್ಥ ತಿಳ್ಕೊಂಡಿಲ್ಲ ನೀವು ಉತ್ತರ ಹೇಳ್ತಿ ಖರಿ ಎಲ್ಲಿ ಏನು ಅನ್ನೋದು ನನಗೆ ಗೊತ್ತದ ಖರಿ ನೇರವಾಗಿ ಇದು ಹಿಂಗೆ ಅದ ತಿಳಿ ಎದಿ ತಟ್ಟಿ ಹೇಳು ನಿನ್ನಲ್ಲಿ ಚಾತುರ್ಯತೆ ಇಲ್ಲ ಮಾಸ್ತರ ನೀನು ಏ ಮಾಸ್ತರ ಚಾಲೆಂಜ್ ಕೊಡಬೇಕಂದ್ರ ನನ್ನಂಗ ಹಾಡಬೇಕು ನನ್ನಂಗ ಕುಣಿಬೇಕು ನೋಡು ಮಾಸ್ತರದ ಮಾತ್ರಿ ಏನೇನು ಮಾಡ್ತೀವಿ ಅದೆಲ್ಲ ಮಾಡ್ಬೇಕುನಾ ಮಾಸ್ತರ ದೇವರ ಎಲ್ಲರಿಗೆ ಎಲ್ಲನೇ ಕೊಟ್ಟಿಲ್ಲ ಹೌದು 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 ಒಬ್ಬನಿಗೆ ಪ್ರವಚನ ಮಾಡೋದು ಕೊಟ್ಟಾನ ಒಬ್ಬನಿಗೆ ಹಾಡುದು ಕೊಟ್ಟನ ಹೌದು ಒಬ್ನಿಗೆ ರಾಜಕಾರಣ ಮಾತಾಡೋದು ಕೊಟ್ಟಾನ ಒಬ್ಬನಿಗೆ ಹಿರ್ತನ ಮಾಡುದು ಹೌದು ಹಾಡವನಿಗೆ ಮಾತಾಡೋದು ಕೊಟ್ಟಿಲ್ಲ ಮಾತಾಡೋನಿಗೆ ಹಾಡುದು ಕೊಟ್ಟಿಲ್ಲ ಹೌದು ಕಡು ಬಡತಾನ ಒಟ್ಟ ಅತಿ ದೌಳುತನು ಒಬ್ಬನಿಗೆ ಹೌದು ಅತಿ ದೌಳುತಾನದವನ ಮನಿ ಒಳಗ ಮಕ್ಕಳ ಕೊರತೆ ಇಟ್ಟಾನ ಕಡು ಬಡತಾನದ ಮನಿ ಒಳಗ ಅತಿ ಸಿಕ್ಕಾಪಟ್ಟೆ ಮಕ್ಕಳ ಹೌದು ದೇವರ ಎಲ್ಲರಿಗೆ ಎಲ್ಲಾನೇ ಕೊಟ್ಟಿಲ್ಲ ಎಲ್ಲಾನೇ ನಿನಗ ಕೊಟ್ಟಿದಂದ್ರ ಪುಂಡಿಕ್ ಮಾಸ್ತರ ಅದ್ಯಾನ ಪಂಡರಪುರದ ಹ ನೋಡ್ರಿ ಇಟ್ಟಲ್ಲ ಅಬ್ಜಲ್ಪುರ್ ತರ್ತಿದೀನಿ ಹೌದು ನಿನಗ ಅದೊಂದು ಇಟ್ಟನ ಅಂತ ಹೇಳಿ ನೀ ಸುದ್ದಿ ಇದ್ದಿ ಹೌದು ಹೌದ್ ನನಗೂ ಒಂದು ಇಟ್ಟನ ನಿನಗೊಂದು ಇಟ್ಟಾನ ಹೌದು ನಿನಗೊಂದು ಹಾಡುದು ಕೊಟ್ಟಾನ ನನಗೊಂದು ಮಾತಾಡುದು ಕೊಟ್ಟಾನ ಹೌದು ಹೌದಿಲ್ಲ ಹೌದು ಇಬ್ಬರಿಗೆ ಸೌನೆ ಇಟ್ಟಾನ ಅರ್ಥ ತಿಳ್ಕೊ ನಿನಗ್ ನೀ ಮಾತಾಡೋ ಮಾಸ್ತಾರ ಅಲ್ಲ ನೀ ಹಾಡ್ತಿ ಮೊದಲೇ ಹೇಳಿದನ ಅನುಭವದಿಂದ ತನ್ನ ಒಂದು ಸುಂದರವಾದಂತ ಕಂಠದಿಂದ ಹಾಡುವಂತ ಮಹಳಿಂಗರೈ ಮುತ್ತನ ಮಟಮನಿ ಒಳಗೆ ಒಳ್ಳೆ ಅದ್ಭುತ ಕಲಾವಿದ ಯಾರು ಇದ್ರ ಅಬ್ಜಲ್ಪುರ್ ಪುಂಡ್ಲಿ ಕುಮಾಸ್ತರ ಹಾಡ್ಲಿಕ್ಕಪ್ಪ ನೀ ಮಾತಾಡ್ಲಿಕ್ಕಲ್ಲ ಆ ಇಶಯ ಒಂದು ಧರ್ಮ ಇನ್ನೊಂದು ಕರ್ಮ ಹೌದು ವಿಷಕ್ ಜಗಳ ಹತ್ಯ ಧರ್ಮದ ಹಿಡಿದಿ ನಮಗೆ ಸತ್ಯ ಧರ್ಮರಥರ ಧರ್ಮರತರ ಐತೆ ವಿಷಯ ಅಲ್ಲದು ಹೇಳತ್ತ ಕೇಳು ಏನ್ರೀಪ್ಪ ಕರ್ಮ ನನ್ನ ಪಾಲಿಗೆ ಬಂದದ ಹೌದು ತಕ್ಕಡಿ ಕರ್ಮದ ಮಾಡಿ ಬಂದ ಹೇಳ್ತಾರ ಏನತ್ತ ಶ್ರೀಮನ್ ನಿಜಗೋಡಿ ಶಿವಯೋಗಿಗಳು ಹೇಳತ್ತಾರ ಕರ್ಮದಿಂದಲೇ ಜನನಕ್ಕೆ ಕಾರಣ ಹೌದು ಹೌದು ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಬೇಕಂದ್ರ ಕರ್ಮ ಮೂಲ ಕಾರಣದ ಕರ್ಮದಲ್ಲಿ ಪ್ರಕಾರಗಳು ಎಷ್ಟು ಎಷ್ಟು ಐದು ಪ್ರಕಾರಗಳದಾವ ಹೌದು ಹೌದು ಒಂದು ನಿತ್ಯ ಕರ್ಮ ಒಂದು ನೈಮಿತ್ಯ ಕರ್ಮ ಒಂದು ಪ್ರಾಯಚಿತ ಕರ್ಮ ಒಂದು ಆಗಮ್ಯ ಕರ್ಮ ಒಂದು ಪ್ರಾರಬ್ಧ ಕರ್ಮ ಹೌದು ಇವು ಐದು ಪ್ರಕಾರಗಳದಾವೆ ನಿತ್ಯ ಕರ್ಮ ಅಂದ್ರೆ ಏನು ದಿನ ಮನೆಯಾಗ ಏನ ಕಾಯಕ ಮಾಡ್ತೀರಿ ಹೇಳುದು ಮಕ್ಕೋದು ಅಡಿಗೆ ಮಾಡುದು ಮೊಸರು ತಿಕ್ಕುದು ಮನೆಯಾಗ ಕಸ ಹೊಡಿಯೋದು ಇದು ನಿತ್ಯ ಕರ್ಮ ಹೌದು ದಿನ ಇದು ಮಾಡೇಬೇಕು ಇದಕ್ಕೆ ನಿತ್ಯ ಕರ್ಮ ತರ ನೈಮಿತ್ ಕರ್ಮ ಅಂದ್ರೆ ಏನು ಏನು ಸಂಗೋಳಿಗೆ ಗ್ರಾಮದಾಗ ಬಸವಣ್ಣಪ್ಪ ಇನ್ನಂತೂ ಹೋಗೋದಾಗಲ್ಲ ಸಾಮಾರು ಕೊಮ್ಮಕ್ಕಿ ಹೋಗ್ಬೇಕಿರಿ ನೀವೇನು ಹಠ ತೊಟ್ಟ ಹೋಗ್ತೀರಿ ಇದು ನೈಮಿತ್ಯ ಕರ್ಮ ಹೌದು ಏನು ಪ್ರಾಯಚಿತ ಕರಮಂದ್ರ ಮನುಷ್ಯ ಜನ್ಮಕ್ಕ ಹೊಟ್ಟಿ ಬಂದ ಬಳಕೆ ನನ್ನಿಂದ ತಿಳಿಲಾರದೆ ಆಗಲಿ ತಿಳಿದರೆ ಆಗಲಿ ತಪ್ಪಾಗುತ್ತದ ಆಗುದು ತಪ್ಪು ಗುಡ್ಡದ ಮತ್ತೆ ನಿನ್ನ ಹೆಸರಲ್ಲಿ ನಾವು ಒಂದು ವಾರ ಉಪವಾಸ ಒಂದು ವಾರ ಹಿಡಿದು ಉಪವಾಸ ಮಾಡ್ತಾ ನಾ ಮಾಡೋದ ಕರ್ಮ ಕ್ಷಮೆ ಮಾಡುತ್ತೇಳಿ ಹಿಡಿತೇವಲ್ಲ ಇದು ಪ್ರಾಯಚಿತ ಕರ್ಮ ಹೌದು ಹೌದು ಇನ್ನ ಪ್ರಾರಬ್ಧ ಕರ್ಮ ಯಾವುದು ಯಾವುದು ಹಿಂದ ಮಾಡುದು ಕರ್ಮ ಹಿಂದ ಏನು ಉಣತಿ ಇದು ಪ್ರಾರಬ್ಧ ಕರ್ಮ ಹೌದು ಉದಾಹರಣೆ ಹೇಳ್ತ ಕೇಳು ಆಹಾ ರಾಜ ದಸರಥ ಮಹಾರಾಜನ ಮಗ ಪ್ರಭು ರಾಮಚಂದ್ರ ಹೌದು ಅಯೋಧ್ಯ ಪಟ್ಟಣದಾಗ ಮಾಲಕ್ ಮಾಡಬೇಕು ಪಟ್ಟಾಭಿಷೇಕ ಮಾಡ್ಬೇಕು ನನ್ನ ಹಿರಿ ಮಗನಿಗೆ ತಿಳಿ ದಸರಥ ಮಹಾರಾಜ ಅಂದಾನ ಮೂರು ಸಂಜೆ ಹೊತ್ತಿಗೆ ಅಂದಾನ ಹೌದು ಹೊತ್ತು ಹೊಂಟಾದ ಅದೇ ಒಂದು ಪಟ್ಟಾಭಿಷೇಕ ಆಗಂತ ಮಗನಿಗೆ ಹದಿನಾಲ್ಕು ವರ್ಷ ವನವಾಸ ಬಂದದ್ದು ಇದು ಪ್ರಾರಬ್ಧ ಕರ್ಮ ಹೌದು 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 ಹೌದಿಲ್ಲ ಹೌದು ಇನ್ನ ಆಗಮ್ಯ ಕರ್ಮ ಅಂದ್ರಿಂದ ಮಾಡದಂತದ್ ಏನ ಕರ್ಮ ಅದ ನೋಡ್ರಿ ಈ ಸದಾ ಅವುಗಳ ಕಡೆ ಬದನಿಕಾಯಿ ಹೋಳುಗತ್ತಾರ ನೀವು ಇಲ್ಲಿ ಸತ್ಯ ಸಂಘದಾಗ ಇಲ್ಲಿ ತೊಡಕೀರಿ ಈ ಸತ್ಯ ಸಂಘದಾಗ ನೀವು ಕಣ್ಣಾಗಿ ಎಣ್ಣೆ ಹಾಕಿ ನಿಮ್ಮ ಕಿವಿ ಮುಖಾಂತರವಾಗಿ ಮಹಾತ್ಮಾರ ವಾಣಿ ಕೇಳ್ತಿರಲ್ಲ ದಿನ ಪ್ರತಿಫಲ ನಿಮ್ಗೆ ಮುಂದಿನ ಜನ್ಮಕ್ಕೆ ಶಿಕ್ಕೆ ಸಿಗತ್ತದ ಇದು ಆಗಮ್ಯ ಕರ್ಮ ಹೌದು ಹೌದು ವಿಷಯ ಒಂದೊಂದು ಚಂದ ಬಿಡಿಸುದ ಸುಮ್ಮ ಬಡ್ಡಿ ಹಚ್ಚಿದ ಕರ್ಮದು ಕರ ಜಗತ್ತದಾಗ ಕರ್ಮದಿಂದ ಮುಕ್ತಿ ಹೋದವ್ರು ಯಾರು Charlie. ಬಸವನ ಸಂಗೋಳಗಿ ಗ್ರಾಮದಲ್ಲಿ ಸಕಾಲ ತತ್ವಜ್ಞಾನಿಗಳಿಗೆ ಕುಂಬಾರಿ ಘೇನಶಿತ್ತ ಮತ್ತನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಹೇಳಿದ್ರು ಮಹಾತ್ಮರು ಏನತ್ರೀಪತಿ ಮಾತು ಹಾಗೂ ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತೆ ಸರ್ವಜ್ಞ ಹೌದ್ ಹೌದು ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವರು ಹೊತ್ತಿ ಒದಗಿದ ಮಾತು ಸತ್ತಮ ಎದ್ದಂತೆ ಅಂದ್ರ ಅರ್ಥ ಏನ್ರಿ ಏನ್ರಿಪ್ಪ ಅರ್ಥ ಬ್ರಹ್ಮ ವೇದಿಕೆ ಮ್ಯಾಗ ನಿತ್ತ ಮಾತಾಡಿದ್ರ ಸತ್ತಮ ಎದ್ದಂಗ ಅಂತ ಮಾತು ಬಿತ್ತು ತಿಳುತ್ತಾರ ಹೌದು ಹೌದು ಸತ್ತ ಅಂದ್ರ ಯಾರು ಯಾರು ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದು ಕೂಡ ಯಾವ ಮನುಷ್ಯನಾಗಿ ಇರಂಗಿಲ್ಲ ನೋಡು ಮನುಷ್ಯ ಜನ್ಮಕ್ಕ ಹುಟ್ಟಿ ಕೂಡ ಯಾವ ಮನುಷ್ಯನಾಗಿ ಇರಂಗಿಲ್ಲ ನಿನ್ನ ಹಿತೋಪದೇಶವನ್ನ ಕೇಳಿ ಯಾವ ಸನ್ಮಾರ್ಗ ಹಿಡಿತನ ಅವ ಸತ್ತವ ಎದ್ದಂತೆ ಹೌದು ಅವ ಸತ್ತಮ ಎದ್ದಂತೆ ಹೇಳತ್ತಾರ ಹೌದು ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತೆ ಅಂದ್ರ ಏನ್ರಿ ವೇದಿಕೆ ಮ್ಯಾಗ ಬ್ರಹ್ಮ ಮಾತಾಡ್ಬೇಕಂದ್ರಿ ಅಂಕ ವೇದಿಕೆ ಮ್ಯಾಗ ಮಾತು ಕೈ ಜಾರಿ ಹೋಯ್ತಂದ್ರ ಏನೋ ಹೊತ್ತಾಗಿ ನುಡಿದ ಮಾತು ಬರಲಾರದ ಬರಲಾರ್ದ ಐತಂದ್ರ ಕೈಯನ್ನ ಮುತ್ತ ಅವರು ಹೌದು ಹೌದು ಮಾತು ಆಡದ್ರೆ ಹೋಯ್ತು ಮುತ್ತ ಒಡದ್ರೆ ಹೋಯ್ತು ಹೌದಲ್ರಿ ಹೌದು ಅಫ್ಜಲ್ಪುರದ ಒಳ್ಳೆಯ ಕಲಾವಿದ್ರು ಅನಭಾವಿ ಕಲಾವಿದರ ಪುಂಡಲೀಕ್ ಮಾಸ್ತರ್ ಅವರು ನಿಮಗೆಲ್ಲ ವಿಷಯವನ್ನು ಹಿಡ್ಕೊಂಡು ಮಾತಾಡಿದ್ರು ಹೌದು ಇದು ಒಂದು ಅಮೋಘ ಸಿದ್ದೇಶ್ವರದ ಗುರು ಸೋಮೇಶ್ವರ ಮಠದ ಹೌದು ಇಲ್ಲಿ ಮಾತಾ ಏನು ಮಾತಾಡಿದ್ರು ನನ್ನ ಪಾಲಿಗೆ ಧರ್ಮ ಕರ್ಮದ ಜಗಳದೊಳಗೆ ಧರ್ಮ ಅನ್ನೋದು ಇರ್ಲಿತ್ತೇಳಿ ಹಿಡ್ಕೊಂಡ್ರು ಹೌದು ಹೌದು ಮಾತಾಡ್ರು ಧರ್ಮ ಹಿಡ್ಕೊಂಡ್ರು ಕರೆ ಏನ್ ಬಿತ್ತದ್ರ ಬಿತ್ತಾರ ಮಾಸ್ತಾರ ಸತ್ಯ ಧರ್ಮರಂದಾರ ನಮಗ ಧರ್ಮರ ತಿಳಿ ಕರದಾರ ಆಯ್ತು ಇಟ್ಟರಿ ಮಾತಾಡ್ಬೇಕಂದ್ರೆ ಇಟ್ಟಿ ಮುಗಿತು ಅದು ಹ ನಾನು ಮಾಸ್ತಾರ ಏನ್ರಿ ಈಶಾಯ ಹಿಡ್ಕೊಂಡಿದಿ ಹೌದು ಅಮೋಘ ಸಿದ್ದೇಶ್ವರ ಮಠಕ್ಕೆ ಬಂದಿದೆ ಅಂದ್ರೆ ಒಬ್ಬ ರೈತನ ಹೊಲಕ್ಕೆ ಬಂದಿದಿ ಹೌದು ನಾನು ಬಂದಿದ ಸಾಲಿಗೆ ಇಬ್ರು ಕುತ್ತಿದೆವು ಸಾಲ ನೀ ಇದು ತೆಗಿ ನೀ ಇದು ತೆಗಿಯತ್ತೇಳಿ ಹಂಚಿ ಕೊಟ್ಟಾರ ಹೌದು ನಾ ಅರ್ಧ ಮೊಂಬತ್ತನ ಕೆತ್ತಿ ಬರುತ್ತೆ ಅಂತೇಳಿ ಹಿಂಗ ಅನಿಸಿತ್ತ ಕರೆ ನೀ ಹಿನ್ನ ಬಡ್ಡೆಗೆ ಉಳಿದಿದಿ ಹಾ ಹಾ ಹೌದಿಲ್ಲ ಹೌದು ಈಶಾ ಏನೇ ಮಾತಾಡು ನಿನ್ನಲ್ಲಿ ಚತುರತೆ ಇರಬೇಕು ಹೌದು ಇಷಯ ಮಾತಾಡಿದ್ರೆ ಯಾನಿರ್ಬೇಕು ಏನು ಚತುರತೆಯಿಂದ ಇಷಯ ಬಳಕೆ ಮಾಡಿ ಇಲ್ಲಿ ಯಾಕಂದ್ರ ಬುದ್ಧಿಜೀವಿಗಳ ಹುಟ್ಟಿದ ಭೂಮಿದಿದು ಹೌದು ಹೇಳೋದ ಅಕ್ಬರ ರಾಜನ ರಾಜವಾಡಿ ಇತ್ತು ಹೌದು ಎಲ್ಲಿ ದಿಲ್ಲಿ ಅಕ್ಬರ ದಿಲ್ಲಿ ಅಕ್ಬರ ಭಾಷೆ ಅಕ್ಬರ ಭಾಷೆ ತಿಳಿ ಕರೀತಾರೆ ಹೌದು ಅವನ ರಾಜವಾಡಿ ಒಳಗೆ ಚತುರ್ ಯಾರಿದ್ರು ಬೇರೆ ಬಾಲ ಸಣ್ಣ ಹುಡುಗರಿಗೆ ಗೊತ್ತದ ಹೌದು ಆದರೂ ಬಿರಬಲ್ಗೂನು ತಪ್ಪಿಸಿದೆ ಆಹಾ ಹಾಗ್ರೀಪ್ಪ ಅವ್ನಿಗೂ ತಲೆಯಾಗ ಹುಳ ಬಿದ್ದು ಬಿಲ್ಲಂಗಾಗ್ಯದ ಹೌದು ಒಂದು ದಿನ ಪರೀಕ್ಷೆ ಮಾಡುಣಂದರು ಯಾರು ಅಕ್ಬರನ ಹೆಂಡತಿ ಹೌದು ತಲೆ ಕಟ್ಟಿ ಮನ್ಯಾಗ ಮನಗ್ಯಾಳ ಅದು ಗಂಡಗೆ ಹೇಳ್ತಾಳೆ ಬಿರ್ಬಲ್ದು ನನ್ಗೆ ಪರೀಕ್ಷೆ ಅದ ಹಾ ತೆಲಿಬ್ಯಾನಿ ಎದ್ದಲ್ಲ ಅಕ್ಬರ್ ಬಿರ್ಬಲ್ಗೆ ಕರೆಸ್ರಿ ಅಂದಳ ಅಕ್ಕಿ ಹೌದು ಇಲ್ಲಿ ಯಾರಿಗೆ ಔಷಧ ತರೋದು ಆಗಲ್ಲ ಬಿರ್ಬಲ್ನ ತರ್ತಾನೆ ಹೌದು ಚತುರ ಬೀರ್ಬಲ ಚತುರ್ ಬಿರಬಲ್ ಅಕ್ಕಿನ ಭಾವ ಭಾವ್ಯನಿತ್ತು ತನ್ನ ತಮ್ಮಗೆ ಪ್ರಧಾನಿ ಮಾಡ್ಬೇಕು ಅನ್ನೋದಿತ್ತು ಹೌದು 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 ವಿಚಾರ ಮಾಡ್ರಿ ಹೌದು ಬಿರ್ಬಲ್ ಬಂದ ಏಯ್ ಬಿರಬಲ ಅಂದ ಅಕ್ಬರ ರಾಜ ಭಾಳ ಚತುರ ಇದ್ದೀನಿ ಹೌದು ಎದ್ರಾಗ ಮಾತನಾಗ ನೀ ಸಿಗಂಗಿಲ್ಲ ರಾಣಿಗಿ ತೆಲಿಬ್ಯಾನಿ ಎದ್ದಾದ ಔಷಾದ ಭೇಡ್ಲಿಗತ್ತಳ ಏನ್ ಬೇಕದ ಕೇಳು ಹೋಗಿ ತಂದು ಕೂಡ ಹೌದು ಅವಾಗ ಹೋಗಿ ರಾಣಿ ಸಾಹಿಬ್ ಮುಂದೆ ಹೋಗಿ ನಿಂತ ಕ್ಯಾಚಯ್ಯ ತುಮಿ ಅಂದವ ಬೇಕಾಗ್ಯದ ನಿಮ್ಗೆ ಏನು ಬೇಕು ಅಂತೇಳಿ ಕೇಳದವ ಹೌದು ತಲಿಬಾನಿ ಬಿರಬಾಲ ಔಷಧ ಬೇಕಾಗ್ಯದ ನನ್ಗೆ ಔಷಧ ಆ ಔಷಧ ನೀನೇ ತರ್ತಿ ಹ ಏನು ಬೇಕು ಹೇಳ್ರಿ ತರ್ತೀ ಹ್ಞೂ ತರ್ತ ನನಗೆ ತೆಲಬ ನಿಖ್ ಆಗ್ಬೇಕಂದ್ರೆ ಕ್ವಾಣಿನ ಹಾಲು ಬೇಕಂದಳಕಿ ಹೌದು ಕ್ವಾಣಿನ ಹಾಲ ಎಲ್ಲರಿ ಸಿಕ್ಕವ್ರಿ ಸಿಗೋದಿಲ್ಲ ಎಲ್ಲಿಗೆ ಕ್ವಾಣಿನ ಹಾಲು ಬೇಕಂದಳು ದಿಂಗವರಿತ್ತು ಅಕ್ಬರ್ ಹೇಳತ್ತನ ಯಾರತ್ತೇಳಿ ಆ ಔಷಧ ತಂದ್ರೆ ಅಡಿಗೆ ಕಾಲಿಡು ಇಲ್ಲಾದ್ರೆ ಅಂದವ ಹೌದು ಮೂರು ದಿನತನ ತನಕ ಹುಳ ಬಿದ್ದಂಗ್ ಚತುರದಿಂದ ಯಾವತ್ತು ಕಡೆಕ್ ಕರೆ ಕ್ವಾಣಿನ ಹಾಲು ಬೇಡ ಹೇಳಿ ಎಲ್ಲಿಂದ ತಂದು ಕೂಡದು ಒಂದು ದಿನ ಹೋಯ್ತು ಎರಡು ದಿನ ಹೋಯ್ತು ಮೂರು ದಿನ ಹೋಯ್ತು ರಾಜನ ರಾಜವಾಡಿಗೆ ಹೊಲಕ್ಕ ತಯಾರಿಲ್ಲ ಇಲ್ಲ ಹೌದು ಮನೆಯಾಗ ಮನಿಗೆ ಬಿಟ್ಟ ಮಗಳು ಯಬಶ್ ಕೇಳ್ತಾಳೆಪ್ಪ ದಿನ ಸೂರ್ಯ ಹೊಂಟ ಬಳಕ ರಾಜನ ರಾಜವಾಡಿಗೆ ಹೋಗ್ತಿದಿ ಹೌದು ಮೂರು ದಿನಗಟ್ಲೆ ಆಯ್ತು ನಿನಗ ಯಾರ ಅಂದಾರ್ಯಾನು ಬೈದಾರ್ಯಾನು ಯಾರ ಮನ್ಷಿಗೆ ನೋವಾಗ ಅಂದಾರ ಯಾಕೆ ಹೋಗಲಾಗಿದಿ ತಂಗಿ ನೋಡ್ರಿ ಮಗಳಿಗೆ ಹೇಳ್ತಾನ ಏನತ್ತ ರಾಣಿ ಸಾವಿತ್ತೆಗೆ ತಲೆಬಾನಿ ಎದ್ದಾವ ಹೌದು ಔಷಧ ಬೇಡ್ಯಾಳ ಔಷಧ ನನ್ನಿಂದ ನೀಗಾಲ ಯಾನ ಬೇಡ್ಯಾಳ ಕ್ವಾಣಿನ ಹಾಲು ಬೇಡ್ಯಾಳ ತಗೊಂಡ ಬರ್ಲಾರ್ದೆ ರಾಜೋಡಿಗೆ ಬರಬೇಡ ಅಂದಾಳ ಹೌದು ಇದೇನೋ ದೊಡ್ಡ ಮಾತ ಇದ್ರಂದ ನಿನಗೆ ನಾ ಬಿಡಿಸ್ತಂದಳ ಅಕ್ಕಿ ಹೌದು ಹ್ಯಾಂಗ ನೀ ಸುಮ್ಕೊಂಡ್ರ ಅಂದಳ ಅಕ್ಕಿ ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಯ್ತು ಅಕ್ಬರ ರಾಜನ ರಾಜವಾಡಿ ಮಗ್ಗಲದಾಗ ಒಂದು ಕೆರಿ ಇತ್ತು ಹೌದು ಅಕ್ಬರ ರಾಜನ ರಾಜವಾಡಿ ಮ್ಯಾಗ ಲೈಟಿನ ಬೆಳಕು ಬಿತ್ತಂದ್ರೆ ಕೆರಿ ಎಲ್ಲ ಜಗ್ ಜಗ್ ಹೊಳಿತಿತ್ತು ಅಟ್ಟು ಬೆಳಕು ಬೀಳ್ತಿತ್ತು ರೀ ಹೌದು ರಾತ್ರಿ ಹನ್ನೆರಡುಗೆಲ್ಲ ಹಳಿವು ಎಲ್ಲ ಅರ್ವಿ ಕವದಿ ಚಿಂದ ಹಿಂಗೆಲ್ಲ ಹಳೆ ಮಾಡಿ ಗಂಟು ಕಟ್ಟದಳು ಯಾರು ಮಗಳು ಹೌದು ತಂದಳ್ರಿ ಕೆರೆಗೆ ಕೆರಿಗೆ ತಂದು ದಪ್ಪ ದಪ್ಪ ಒಗಿಲಿಗತ್ತಳು ಸಪ್ಳ ಅಕ್ಬರ ರಾಜ ಕೇಳಿಸಲತ್ತು ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಗ್ಯದ ಹೌದು ಸೇನಾಪತಿಗಳಿಗೆ ಕರೆದ ಸೈನಿಕರಿಗೆ ಐ ಕೆರಿ ಮಗಳಾಗ ಇವತ್ತು ರಾತ್ರಿ ಹನ್ನೆರಡು ಗಂಟೆ ಟೈಮ್ ಅದ ಹೆಣ್ಮಗಳಿಗೆ ಖಬ್ರದಿಲ್ಲ ಯಾವಕ್ಕೆ ಬಂದಾಳ ಅರ್ವಿ ಹೋಗಿಲಿ ಕಕ್ಕಿಗೆ ತಗೊಂಡ ಬರ್ರಿ ಹೌದು ಆದ್ರಿ ನಾಲ್ಕು ಮಂದಿ ಹೋಗಿ ನೋಡಿದ್ರ ಬೈ ನೀ ಯಾರು ಈ ಹೇಳಿಗ್ ಬರೋದು ಲೆಕ್ಕ ಇಲ್ಲ ನಿನಗೆ ಕೆರೆಯಾಗ ಅರ್ವಿ ಒಗಿಲಿಕ್ಕೆ ಏನು ಮಾಡೋದು ಪ್ರಸಂಗ ಬಂದದ ರಾಜೇಶ್ ಸಾಹೇಬ್ ಭಾ ಅತ ನಿನಗೆ ಹೌದು ತಗೋಣ ಹೆಣ್ಮಗಳಿಗೆ ಮಗಳಿಗೆ ತೊಗೋಳ ತಂದ್ರಿ ನಿಂತ ಬಳಕ ಕುರ್ಚಿ ಮ್ಯಾಗ ರಾಜ ಸಾಹೇಬ್ ಕೂತಾನ ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಗ್ಯದ ಕೇಳ್ತಾನ ಏ ತಂಗಿ ಖಬ್ರ ಹತ್ತದಿಲ್ ನಿನಗೆ ಟೈಮ್ ಎಟ್ಟಾಗ್ಯದ ಒಗ್ಯಾಣ ಒಗಿಲಿಕ್ಕೆ ಬಂದಿದ್ದು ಯಾರು ಮಾಡಿದ್ರಿ ಟೈಮೇ ಹಂಗೆ ಬಂದದ ಅಂಗ್ಳಕ್ಕೆ ನೀರು ನೀ ಯಾರು ಮಗಳು ನಾ ಬಿರ್ಬಲನ ಮಗಳಿದ್ದ ಏ ಹಳಿಕ ಹೋಗ್ಲಿಕ್ಕೆ ಬಂದಿದಿ ಯಾನ್ ಮಾಡದ್ರಿ ನಮ್ಮ ಪಡದನ ಹೊಲಿತೊಳ್ಲಿಕ್ಕೆ ಬಂದಿದ ಅಂದ್ಲತ್ ಹಾ ಹಾ ಏ ಹೊತ್ಸ ಪೋರಿ ಗಂಡಸರು ಯಾರು ಹಡಿತಾರ ಅಂದಳತ್ ಅವ ರಾಜ ಅಂದ ಏ ಹುಚ್ಚ ರಾಜ ಕ್ವಾಣಿ ಅಂದರಿ ಐತದ ಹಾನಿ ಭಿ ಹೇಳಿದೀನಿ ಅಂದ್ಳಿಕಿ ಹೌದಾ ಅವಾಗ ಕೈ ಅಪ್ಪಗೆ ನಿಮ್ಮಅಪ್ಪ ಇತ್ತಕೊಂಡು ಬತ್ತಂದು ಬಿಡು ಅಂದ ಚತುರದಿಂದ ಅಪ್ಪಗ ಅದ್ರ ಕಡೆಯಕ್ಕ ಮಾಡ್ಯಳ ಪುಂಡ್ಲಿಕ್ಕ ಮಾಸ್ತಾರ ಸಂಗೊಳಿಗೆ ಪುಣ್ಯ ಕ್ಷೇತ್ರದಾಗ ಧರ್ಮ ಕರ್ಮದ ಜಗಳ ನಡೆದ ಅಂದ್ರೆ ಧರ್ಮ ಹಿಡ್ದಿದ್ಯಂದ್ರ ಬೆಣ್ಣಾಗಿಂದ ಬರೆಯ ಕೂದಲು ಅಂತ ಈಶೆ ಬಳಕೆ ಮಾಡಿ ಸುಮ್ಮ ಹಿಡಿದು ಹೋದ ಐತೇನು ಬಂದಾನ ಯಾನ ಡಬಲ್ ಎಲ್ಲ ಡಬಲ್ ಓ ಸಿಂಗಲ್ ಎಲ್ಲ ಸಿಂಗಲ್ ಡಿ ಮೀನ್ಸ್ ಕೇಳ್ತಾನ ನನಗೆ ಇದ್ರಿ ಹೇಳ್ತಾರೆ ಇದು ಉತ್ತರ ಇದು ಫೈನಾನ್ಸ್ ಹೆಸರು ಕೇಳ್ತಾನ್ರಿ ಡಬಲ್ ಎಲ್ ನೋಡ್ರಿ ಅಂತ ಮಾತು ಕೇಳ್ತಾನವ ಪಿಂಟು ಮಾಸ್ತಾರ ಚಾಲೆಂಜ್ ಅಂದ ಅದಕ್ಕೆ ಒಂದು ಚಾಲೆಂಜ್ ಇಂಗ್ಲಿಷ್ ಮಾತಾಡತನಾ ಕೇಳು ಹೇಳಿ ಏನಂದ ಡಬಲ್ ಎಲ್ ಡಬಲ್ ಓ ಸಿಂಗಲ್ ಎಲ್ ಸಿಂಗಲ್ ಡಿ ವಾಟ್ ಈಸ್ ನೇಮ್ ಆಫ್ ದ ಫೈನ್ ಕರೆಕ್ಟಲ್ಲಿ ಹಿಂಗೇಂದಿರಿ ನೀವು ಹೇಳದ್ ಕೇಳ್ರಿ டபல் எல் டபல் எல்லோ மீன்ஸ் நார்த் ரிஜன் வித் த டி வி ஆபீஸ் இன் தேவ் கஸ்டல் டபல் ஓ மீன்ஸ் ஸ்டாண்ட் ஃபார் தபோர் ரிஜியன் வித் த டி வி ஆபீஸ் இன் ஆகோர் எல்டி சிங்கல் எல் சிங்கல் டி மீன்ஸ் வீப்பெசனல் லேட்டர் காம்பினேஷன் இன் தேஸ் பந்துகளை ಹೌದು ಇದು ಎನ್ ಎ ಡಬಲ್ ಎನ್ ಫೈನಾನ್ಷಿಯಲ್ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಒಂದು ಕಂಪನಿ ಹೆಸರದ ಮಾಸ್ತರ ಹೌದು ಹೌದು ಇಂಥದ್ದು ಕೇಳ್ತಿ ನನ್ನ ಎಜುಕೇಶನ್ ಅನ್ನೋದು ಹೇಳುತ್ತ ನನ್ನ ಎಜುಕೇಶನ್ ಡಿಪ್ಲೊಮಾದ ಮಾಸ್ತರ ನೀವ್ ಎಟ್ಟ ಅರಿ ಬಿ ಹಾವುಗಳ್ ಬಿಳಗತ್ತಿರ ನೋಡು ಬೀರದೇವ್ರ ಬೀರ ದೇವ್ರ ಮುತ್ತಮನೆಯಾಗ ಅವ್ರ ಕಾಲಾಗೆ ನಾ ನೌಕರಿ ಅನ್ನೋದು ಎಡಕಿನ ಕಾಲಿಲಿ ಒದ್ದ ನಿಮ್ಮಂತವ್ರಿಗೆ ನೋಡ ಕಾಲಾಗೆ ಸತ್ಯ ಸಂಗತ ಯಾರು ಮಾಡಿದ ಮಾಸ್ತಾರ ಹಾ ನಿಮ್ಮಂತವ್ರ ಕಾಲಾಗೆ ಹೌದು ಇವತ್ತದ ನೋಡು ನೀ ಅಂದಿ ನೋಡು ಒಂದು ನೀತ ಅಂತ ಹೇಳಿ ಮಟ್ಟ ಮೊದಲ ಮಾತಾಡಬೇಕಂದ್ರ ಸಿದ್ದರಾಮ ಮುಂದೆ ಹುಟ್ಟುದ ನುಡ್ದಾರ ಯಾರು ಶ್ರೀ ರೇವಣ ಶುದ್ಧ ಹೌದು ಇದೇ ಮಾತಾರಲ್ರಿ ಹೌದು ಶ್ರೀ ಪದದ ಹೆಸರು ಏನು ನೀನೇ ಮಾತಾಡಿದು ನಾ ಹುಟ್ಟಿಸಂತೂ ಇಲ್ಲ ಹೌದು ಶ್ರೀ ಜಗದ್ಗುರು ರೇವಣ ಶುದ್ಧ ಅಂದಿದೆ ಅಂದ್ರೆ ಶ್ರೀ ಅನ್ನೋ ಪದದ ಹೆಸರು ಏನು ಈಗ ಎಲ್ಲರೂ ಪತ್ರಿಕೆ ಮ್ಯಾಗ ಹೆಣ ಮಕ್ಕಳಿಗೆ ಪತ್ರಿಕೆ ಕೂಡಿ ಗಂಡಸು ಮಕ್ಕಳಿಗೆ ಪತ್ರಿಕೆ ಕೊಳ್ಳಿ ಶ್ರೀ ಅನ್ನೋದು ಶಬ್ದ ಹಸ್ತರ ಹೌದು ಶ್ರೀ ಅನ್ನೋದು ಯಾನ ಗಂಡು ಏನ ಹೆಣ್ಣು ಹೌದು ಇದರ ಅರ್ಥರೇನು ಈ ಪದಕ ಶಬ್ದ ನೋಡೋಣ ಎಷ್ಟು ನಿನ್ನ ಗಡಿಗೆ ಸುಟ್ಟದ ಅನ್ನೋದು ಹೌದು ನೀ ಸುಮ್ಮ ನೀನೇ ಇದು ಉತ್ತರ ಹೇಳತ್ತೆ ನಂದಂತೂ ಆತ್ಮವಿಶ್ವಾಸ ಇಲ್ಲ ನೀನೇ ಈ ಉತ್ತರ ನನಗಂತೂ ಆತ್ಮವಿಶ್ವಾಸ ಇಲ್ಲ ಉತ್ತರ ಕರೆ ಎಲ್ಲಿ ಏನು ಅನ್ನೋದು ಅದು ನನಗೆ ಗೊತ್ತದ ಅರ್ಥ ತಿಳ್ಕೊಂಡಿಲ್ಲ ನೀ ಉತ್ತರ ಹೇಳ್ತಿ ಎಲ್ಲಿ ಏನು ಮಾಡ್ತೀ ಅನ್ನೋದು ನನಗೆ ಗೊತ್ತದ ನೇರವಾಗಿ ಇದು ಹಿಂಗೆ ಅದ ತಿಳಿ ಎದಿ ತಟ್ಟಿ ಹೇಳು ನಿನ್ನಲ್ಲಿ ಚಾತುರತ್ಯ ಇಲ್ಲ ಮಾಸ್ತರ ಏ ಮಾಸ್ತರ ಚಾಲೆಂಜ್ ಕೊಡಬೇಕಂದ್ರ ನನ್ನ ಹಾಡಬೇಕು ನನ್ನಂಗ ಕುಣಿಬೇಕು ನೋಡು ಮಾಸ್ತರದ ಮಾತ್ರಿ ಏನೇನು ಮಾಡ್ತಿ ಅದೆಲ್ಲ ಮಾಡ್ಬೇಕುನಾ ಮಾಸ್ತರ ದೇವರ ಎಲ್ಲರಿಗೂ ಎಲ್ಲಾನೇ ಕೊಟ್ಟಿಲ್ಲನಿಗೆ ಪ್ರವಚನ ಮಾಡೋದು ಕೊಟ್ಟಾನ ಒಬ್ನಿಗೆ ಹಾಡುದು ಕೊಟ್ಟಾನ ಹೌದು ಒಬ್ಬನಿಗೆ ರಾಜಕಾರಣ ಮಾತಾಡೋದು ಕೊಟ್ಟಾನ ಒಬ್ಬನಿಗೆ ಹಿರ್ತನ ಮಾಡುದು ಕೊಟ್ಟಾನ ಹೌದು ಹಾಡವನಿಗೆ ಮಾತಾಡೋದು ಕೊಟ್ಟಿಲ್ಲ ಮಾತಾಡವನಿಗೆ ಹಾಡುದು ಕೊಟ್ಟಿಲ್ಲ ಹೌದು ಕಡು ಬಡತನ ಒಬ್ಬನಿಗೆ ಇಟ್ಟಾನ ಅತಿ ದೊಡುತ್ತಾನು ಒಬ್ಬನಿಗೆ ಇಟ್ಟಾನ ಹೌದು ಅತಿ ದೌಡತಾನದವನ ಮನೆಯೊಳಗ ಮಕ್ಕಳ ಕೊರತೆ ಇಟ್ಟಾನ ಕಡು ಬಡತನದ ಬಡತಾನದ ಮನೆಯೊಳಗ ಅತಿ ಸಿಕ್ಕಾಪಟ್ಟೆ ಮಕ್ಕಳ ಕೊಟ್ಟಾನ ಹೌದು ದೇವರ ಎಲ್ಲರಿಗೂ ಎಲ್ಲಾನೇ ಕೊಟ್ಟಿಲ್ಲ ಎಲ್ಲಾನೇ ನಿನಗ ಕೊಟ್ಟಿದಂದ್ರ ಪುಂಡಿಕ್ ಮಾಸ್ತರ ಅದ್ಯಾರ ಪಂಡ್ರಪುರದ ಹಾ ನೋಡ್ರಿ ಇಟ್ಟಲ್ಲ ಅಬ್ಜಲ್ಪುರ್ ತರ್ತಿದೀನಿ ನಿನಗ ಅದೊಂದು ಇಟ್ಟನ ತಿಳಿ ನೀ ಸುದ್ದಿದ್ದಿ ಹಾ ನನಗೂ ಒಂದು ಇಟ್ಟಾನ ನಿನಗೊಂದು ಒಂದು ಇಟ್ಟಾನ ಹೌದು ನಿನಗೊಂದು ಹಾಡುದು ಕೊಟ್ಟಾನ ನನಗೊಂದು ಮಾತಾಡುದು ಕೊಟ್ಟಾನ ಹೌದ್ ಹೌದಿಲ್ಲ ಹೌದು ಇಬ್ಬರಿಗೆ ಇಟ್ಟಾನ ಅರ್ಥ ತಿಳ್ಕೋ ನೀ ಮಾತಾಡೋ ಮಾಸ್ತಾರ ಅಲ್ಲ ನೀ ಹಾಡ್ತಿ ಮೊದಲೇ ಹೇಳಿದನ ಅನಭಾವದಿಂದ ತನ್ನ ಒಂದು ಸುಂದರವಾದಂತ ಕಂಠದಿಂದ ಹಾಡುವಂತ ಮಹಳಿಂಗರೈ ಮುತ್ತಿನ ಮಠಮನಿ ಒಳಗೆ ಒಳ್ಳೆ ಅದ್ಭುತ ಕಲಾವಿದ ಯಾರ ಇದ್ರ ಅಬ್ಜಲ್ಪುರ್ ಪುಂಡ್ಲಿಕ್ ಮಾಸ್ತಾರ ಹಾಡ್ಲಕ್ಕಪ್ಪ ನೀ ಮಾತಾಡ್ಲಿಕ್ಕಲ್ಲ ಆ ಇಶಯ ಒಂದು ಧರ್ಮ ಇನ್ನೊಂದು ಕರ್ಮ ಹೌದು ವಿಷಯಕ್ಕೆ ಜಗಳ ಹತ್ಯ ಅದ ಹೌದು ಧರ್ಮದ ಹಿಡಿದಿ ನಮಗೆ ಸತ್ಯ ಧರ್ಮರ ತರ ಧರ್ಮರತ್ರ ಐತೆನಿದ ವಿಷಯ ಅಲ್ಲದು ಹೇಳತ್ತ ಕೇಳು ಕರ್ಮ ನನ್ನ ಪಾಲಿಗೆ ಹೌದು ತಕ್ಕಡಿ ಕರ್ಮದ ಹೌದು ಇದಕ್ಕೆ ವಜ್ಜಿ ಮಾಡಿ ತೋರಿಸಿ ಹೇಳ್ತಾರ ಏನತ್ತ ಶ್ರೀಮನ್ ನಿಜಗೋಡಿ ಶಿವಯೋಗಿಗಳು ಹೇಳತ್ತಾರ ಕರ್ಮದಿಂದಲೇ ಜನನಕ್ಕೆ ಕಾರಣ ಹೌದು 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 ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಬೇಕಂದ್ರ ಕರ್ಮ ಮೂಲ ಕಾರಣದ ಕರ್ಮದಲ್ಲಿ ಪ್ರಕಾರಗಳು ಎಷ್ಟು ಎಷ್ಟು ಐದು ಪ್ರಕಾರಗಳದಾವ ನಿತ್ಯ ಕರ್ಮ ಒಂದು ನೈಮಿತ್ಯ ಕರ್ಮ ಒಂದು ಪ್ರಾಯಚಿತ ಕರ್ಮ ಒಂದು ಆಗಮ್ಯ ಕರ್ಮ ಒಂದು ಪ್ರಾರಬ್ಧ ಕರ್ಮ ಹೌದು ಇವು ಐದು ಪ್ರಕಾರಗಳದವು ನಿತ್ಯ ಕರ್ಮ ಅಂದ್ರೆ ಏನು ದಿನ ಮನೆಯಾಗ ಏನು ಕಾಯಕ ಮಾಡ್ತೀರಿ ಏಳೋದು ಮೊಕೋದು ಅಡಿಗೆ ಮಾಡುದು ಮೊಸರು ತಿಕ್ಕುದು ಮನೆಯಾಗ ಕಸ ಹೊಡಿಯೋದು ಇದು ನಿತ್ಯ ಕರ್ಮ ಹೌದು ದಿನ ಇದು ಮಾಡೇಬೇಕು ಇದಕ್ಕೆ ನಿತ್ಯ ಕರ್ಮ ತರ ನೈಮಿತ್ಯ ಕರ್ಮ ಅಂದ್ರೆ ಏನು ಏನು ಸಂಗೋಳಿಗೆ ಗ್ರಾಮದಾಗ ಬಸವಣ್ಣಪ್ಪಗೆ ದಿನ ಅಂತೂ ಹೋಗೋದಾಗಲ್ಲ ಸಾಮಾರು ಕೊಮ್ಮಕ್ಕಿ ಹೋಗ್ಬೇಕಿರಿ ನೀವೇನು ಹಠ ಹೊತ್ತು ತೊಟ್ಟು ಹೋಗ್ತೀರಿ ಇದು ನೈಮಿತ್ತ ಕರ್ಮ ಹೌದು ಏನು ಪ್ರಾಯಚಿತ ಕರ್ಮ ಅಂದ್ರ ಮನುಷ್ಯ ಜನ್ಮಕ್ಕೆ ಹೊಟ್ಟಿ ಬಂದ ಬಳಕ ನನ್ನಿಂದ ತಿಳಿಲಾರದೆ ಆಗಲಿ ತಿಳಿದರೆ ಆಗಲಿ ತಪ್ಪಾಗುತ್ತದ ಆಗುದು ತಪ್ಪ ಗುಡ್ಡದ ಮತ್ತೆ ನಿನ್ನ ಹೆಸರಲ್ಲಿ ನಾವು ಒಂದು ವಾರ ಉಪವಾಸ ಒಂದು ವಾರ ಹಿಡಿದು ಉಪವಾಸ ಮಾಡ್ತಾ ನಾ ಮಾಡೋದಕ್ಕೆ ಕರ್ಮ ಕ್ಷಮೆ ಮಾಡತ್ತೇಳಿ ಹಿಡಿತೇವಲ್ಲ ಇದು ಪ್ರಾಯಚಿತ ಕರ್ಮ ಹೌದು ಹೌದು ಏನು ಪ್ರಾರಬ್ಧ ಕರ್ಮ ಯಾವುದು ಯಾವುದು ಹಿಂದ ಮಾಡುದು ಕರ್ಮ ಹಿಂದ ಏನು ಉಣತಿ ಇದು ಪ್ರಾರಬ್ಧ ಕರ್ಮ ಹೌದು ಉದಾಹರಣೆ ದಸರಥ ಮಹಾರಾಜನ ಮಗ ಪ್ರಭು ರಾಮಚಂದ್ರ ಹೌದು ಅಯೋಧ್ಯ ಪಟ್ಟಣದಾಗ ಮಾಲಕ್ ಮಾಡಬೇಕು ಪಟ್ಟಾಭಿಷೇಕ ಮಾಡ್ಬೇಕು ನನ್ನ ಹಿರಿ ಮಗನಿಗೆ ತಿಳಿ ದಸರಥ ಮಹಾರಾಜ ಅಂದಾನ ಮೂರು ಸಂಜೆ ಹೊತ್ತಿಗೆ ಅಂದಾನ ಹೌದು ಹೊತ್ತ ಹೊಂಟಾದ ಅದೇ ಒಂದು ಪಟ್ಟಾಭಿಷೇಕ ಆಗಂತ ಮಗನಿಗೆ ಹದಿನಾಲ್ಕು ವರ್ಷ ವನವಾಸ ಬಂದದ್ದು ಇದು ಪ್ರಾರಬ್ಧ ಕರ್ಮ ಹೌದು ಹೌದು ಹೌದಿಲ್ಲ ಇನ್ನ ಆಗಮ್ಯ ಕರ್ಮ ಅಂದ್ರಿಂದ ಮಾಡದಂತದ್ ಏನ ಕರ್ಮ ಅದ ನೋಡ್ರಿ ಈ ಸದಾ ಅವುಗಳ ಕಡೆ ಬದನೀಕಾಯಿ ಹೋಳಗತ್ತಾರ ನೀವು ಇಲ್ಲಿ ಸತ್ಯ ಸಂಘದಾಗ ಇಲ್ಲಿ ತೊಡಿಕೀರಿ ಈ ಸತ್ಯ ಸಂಘದಾಗ ನೀವು ಕಣ್ಣಾಗಿ ಎಣ್ಣೆ ಹಾಕಿ ನಿಮ್ಮ ಕಿವಿ ಮುಖಾಂತರವಾಗಿ ಮಹಾತ್ಮಾರ ವಾಣಿ ದಿನ ಪ್ರತಿಫಲ ನಿಮ್ಗೆ ಮುಂದಿನ ಜನ್ಮಕ್ಕೆ ಶಿಕ್ಷೆ ಸಿಗುತ್ತದೆ ಇದು ಆಗಮ್ಯ ಕರ್ಮ ಹೌದು ಹೌದು ವಿಷಯ ಒಂದೊಂದು ಚಂದ ಇದು ಸುಮ್ಮ ಬಡ್ಡಿ ಹಚ್ಚಿದ ಕರ್ಮದು ಕರ ಜಗತ್ತದಾಗ ಕರ್ಮದಿಂದ ಮುಕ್ತಿ ಹೋದವ್ರು ಯಾರು ಅನ್ನೋದು ಇದು ಪದ್ಯ ഹെളത്ത